ಡಾಕ್ಟರ್ ಗಣಪತಿ ಹೆಗಡೆ ಹಾಗೂ ಶ್ರೀಮತಿ ಭವಾನಿ ಹೆಗಡೆಯವರನ್ನ ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಭಟ್ ಹಾಗೂ ಕಾರ್ಯದರ್ಶಿ ಸುಬೇದಾರ್ ಶ್ರೀ ಚಂದ್ರಶೇಖರ್ ಅವರು ಕರ್ಕೊಂಡು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ಕಮಿಟಿ ಮೆಂಬರ್ಸರು ಕೂಡ ವೇದಿಕೆ ಬಳಿ ಬರತಕ್ಕದ್ದು. ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ಮಾಡಲು ಡಾಕ್ಟರ್ ಗಣಪತಿ ಹೆಗಡೆ, ಭವಾನಿ ಹೆಗಡೆ ಹಾಗೂ ನಮ್ಮ ಎಲ್ಲ ಕಮಿಟಿಯ ಸದಸ್ಯರನ್ನ ದೀಪ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ಎಲ್ಲರಿಗೂ ಧನ್ಯವಾದಗಳು. ಡಾಕ್ಟರ್ ಗಣಪತಿ ಹೆಗಡೆ ಹಾಗೂ ಶ್ರೀಮತಿ ಭವಾನಿ ಹೆಗಡೆಯವರ ಕಿರು ಪರಿಚಯವನ್ನು ವಿನೋದ ವಿ ಅಡಿಗ ಅವರು ಮಾಡಿಕೊಳ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಸಜ್ಜನರೇ, ಒಳ್ಳೆಯ ವಿದ್ವಾಂಸರು, ಉತ್ತಮ ಅಧ್ಯಯನಶೀಲರು, ಖ್ಯಾತ ವಾಗ್ಮಿಗಳು, ಆದರ್ಶ ಪ್ರಚಾರರು, ನಮ್ಮ ಗುರು ಪರಂಪರೆಯಲ್ಲಿ ಅಚಲ ವಿಶ್ವಾಸ ಇಟ್ಟವರು, ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಲಕ್ಷಾಂತರ ಜನರಿಗೆ ಈ ಅರಿವನ್ನು ಹಂಚುವ ಹಾಗೂ ಹೆಚ್ಚಿಸುವ ಬಹುವಿಧದ ಪ್ರಯತ್ನಗಳನ್ನು ಮಾಡುತ್ತಿರುವವರು ಆದ ಡಾಕ್ಟರ್ ಗಣಪತಿ ಹೆಗಡೆ ಅವರನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಪರಿಚಯಿಸುವ ಸದವಕಾಶ ನನ್ನದಾಗಿದೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಶ್ರೀ ಗೋಪಾಲಕೃಷ್ಣ ಹೆಗಡೆ ಹಾಗೂ ಶ್ರೀಮತಿ ಸಾವಿತ್ರಿಯವರ ಸುಪುತ್ರರು. ಮೂಲತಃ ಕೃಷಿಕರಾದರು. ವಿದ್ಯಾರ್ಜನೆಯ ಸೆಳೆತದಿಂದಾಗಿ ಶ್ರೀ ರವಿಶಂಕರ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಗುರುಕುಲದಲ್ಲಿ ಸಂಸ್ಕೃತ, ಯೋಗ, ವೇದಾಧ್ಯಯನ ಮಾಡಿದ ತೀಕ್ಷ್ಣಮತಿಗಳು. ಮೈಸೂರು ವಿಶ್ವವಿದ್ಯಾಲಯದಿಂದ MA ಪದವಿ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಸುಭಾಷಿತಗಳ ಅಧ್ಯಯನ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಗೌರವ ಪಡೆದವರು. ಬೆಂಗಳೂರಿನ ಮೈತ್ರಿ ಸಂಸ್ಕೃತ ಸಂಸ್ಕೃತಿ ಪ್ರತಿಷ್ಠಾನ ಸ್ಥಾಪಕ ಅಧ್ಯಕ್ಷರಾದ ಇವರು ಸನಾತನ ಸಂಸ್ಕೃತಿಯ ಪ್ರಚಾರ ಪ್ರಸಾರಕ್ಕಾಗಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಪ್ರಸ್ತುತ ಮಲ್ಲೇಶ್ವರದ MLA ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ, ಸಂಸ್ಕೃತ ಉಪನ್ಯಾಸಕರಾಗಿ ಕಳೆದ 25 ವರ್ಷಗಳಿಂದ ವೃತ್ತಿನಿರತರಾಗಿದ್ದಾರೆ. ಆಕಾಶವಾಣಿ, ದೂರದರ್ಶನಗಳಲ್ಲಿ ಸಂಸ್ಕೃತದ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ವಿವಿಧ ಮಾಧ್ಯಮಗಳ ಮೂಲಕವೂ ಲಕ್ಷಾಂತರ ಆಸಕ್ತರನ್ನು ತಲುಪಿದ್ದಾರೆ. ಆಕಾಶವಾಣಿಯ FM ವಾರ್ತಾ ಓದುಗರಿಗಾಗಿ ಹಾಗೂ RJ ಆಗಿಯೂ ಸೇವೆ ಸಲ್ಲಿಸಿದ ವಿಶೇಷತೆ ಇವರದು. ನಿತ್ಯವೂ ಆನ್ಲೈನ್ ಮೂಲಕ ಮಕ್ಕಳಿಗೆ ಮತ್ತು ಆಸಕ್ತರಿಗೆ ಸಂಸ್ಕೃತ ಭಾಷೆಯನ್ನು ಹೇಳಿಕೊಡುತ್ತಿದ್ದಾರೆ. ವಿಜಯವಾಣಿಯಲ್ಲಿ ಸಂಸ್ಕೃತ ಗುರುಕುಲ ಮತ್ತು ಮನೋಲ್ಲಾಸ ಇದರ ಅಂಕಣಕಾರರು, ದಿಗ್ವಿಜಯ ನ್ಯೂಸ್ನ ಉಪನ್ಯಾಸಕರು, ಕನ್ನಡದ ಪ್ರಸಿದ್ಧ ಪತ್ರಿಕೆಗಳಲ್ಲಿ ನೂರಾರು ಸಕಾಲಿಕವಾದ ಲೇಖನಗಳನ್ನು ಬರೆದವರು ಆಗಿದ್ದಾರೆ. ಇವರ 15ಕ್ಕೂ ಹೆಚ್ಚಿನ ಸಂಸ್ಕೃತದ ಸಂಸ್ಕೃತಿಯ ಕೃತಿಗಳು ಅತ್ಯಂತ ಜನಪ್ರಿಯವಾಗಿದೆ. ಸಹಜವಾಗಿಯೇ ಇವರ ಈ ವಿಶಿಷ್ಟ ಸಾಧನೆಗಳಿಗೆ ವಿವಿಧ ಪ್ರಶಸ್ತಿಗಳು, ಪುರಸ್ಕಾರಗಳು ಲಭಿಸಿವೆ. ಇವರ ಪತ್ನಿ ಶ್ರೀಮತಿ ಭವಾನಿ ಹೆಗಡೆಯವರು ತಾಯಿ ವಾಗ್ದೇವಿಯ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಶೃಂಗೇರಿಯ ಶಾರದಾ ಪೀಠದಲ್ಲಿ ಕಲಿತು ಶಾಸ್ತ್ರಿ ಪದವಿಯನ್ನು ಪಡೆದು ಮೈಸೂರು ವಿಶ್ವವಿದ್ಯಾಲಯದಿಂದ MA ಪದವಿಯನ್ನು ಅರ್ಜಿಸಿದವರು. ಕಾಲೇಜಿನ ಉಪನ್ಯಾಸಕಿ ಆಗಿರುವ ಇವರು ವಿದ್ಯಾರ್ಥಿಗಳಿಗೆ ಜ್ಞಾನ ಹೆಸರಿಸಿ ಮುನ್ನಡೆಸುವ ದಾರಿದೀಪವಾಗಿರುವರು. ತಾನು ಪಡೆದ ಜ್ಞಾನವನ್ನು ಆಸಕ್ತರಾದ ಹಿರಿಯರಿಗೂ ಕಿರಿಯರಿಗೂ ತಿಳಿ ಹೇಳುವ ಉತ್ತಮ ಸಾಮರ್ಥ್ಯವನ್ನು ಹೊಂದಿರುವವರು. ದೇವಿ ಸರಸ್ವತಿಯದೇ ಅಮೃತಧಾರೆಯಾದ ಸಂಗೀತ ಇವರ ಆಸಕ್ತಿಯ ಮತ್ತೊಂದು ಕ್ಷೇತ್ರ. ಆಕಾಶವಾಣಿಯ ಉತ್ತಮ ದರ್ಜೆಯ ಸಂಗೀತ ಕಲಾವಿದೆಯಾಗಿ, ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಗೀತದ ಗುರುವಾಗಿ, ಅನೇಕ ಸೀಡಿಗಳ ತಯಾರಕರಾಗಿ, ಜಾಹೀರಾತುಗಳಿಗೆ ತಮ್ಮ ಮಧುರ ಧ್ವನಿದಾನ ಮಾಡಿದವರಾಗಿ, ಪರಂಪರೆಯ ಸಂಸ್ಕೃತಿಯ ಉಳಿವಿಗಾಗಿ ಶ್ರಮಿಸುತ್ತಿರುವವರು. ವಾಕ್ ಮತ್ತು ಅರ್ಥ ಹೇಗೆ ಒಂದರೊಳಗೊಂದು ಅತ್ಯಂತ ಸಮಂಜಸವಾಗಿ ಕೂಡಿಕೊಂಡಿರುವುದೋ ಅದೇ ರೀತಿಯಲ್ಲಿ ಪರಸ್ಪರ ಹೊಂದಾಣಿಕೆಯ ದಂಪತಿಗಳು ಇವರು. ಈ ಹೆಗಡೆ ದಂಪತಿಗಳೇ ನಮ್ಮ ಹಿರಿಯ ದಂಪತಿಗಳನ್ನು ಅಭಿನಂದಿಸಲು ಬಂದಿರುವುದು ನಮ್ಮೆಲ್ಲರಿಗೂ ಮಧುರ ಅನುಭವವನ್ನು ಉಂಟು ಮಾಡಿದೆ ಎಂದು ಹೇಳಬಯಸುತ್ತೇನೆ. ನಮಸ್ಕಾರ.